ನಾನು ಸಂತೋಷ್ ರಾಠೋಡ್. ಮೈಸೂರು ದಸರಾ ಜಂಬೂ ಸವಾರಿಗೆ ಈಗ ಕ್ಷಣಗಣನೆ ಆರಂಭವಾಗಿದೆ. ಇಡೀ ನಾಡಿನಾದ್ಯಂತ ದೇಶ ವಿದೇಶಗಳಿಂದ ಅನೇಕ ಪ್ರವಾಸಿಗರು, ಭಕ್ತರು ಈ ಜಂಬೂ ಸವಾರಿಯನ್ನ ಕಣ್ತುಂಬಿಕೊಳ್ಳೋದಕ್ಕೆ ಅಂತ ಕಾತುರತೆಯಿಂದ ಕಾಯ್ತಾ ಇದ್ದಾರೆ. ಇನ್ನು ಮತ್ತೊಂದೆಡೆ ಸ್ತಬ್ಧ ಚಿತ್ರಗಳ ಮೆರವಣಿಗೆ ಈಗಾಗಲೇ ಆರಂಭ ಆಗಿದೆ. ಆಪರೇಷನ್ ಸಿಂಧೂರದ ಸ್ತಬ್ಧ ಚಿತ್ರ ನೋಡುಗರ ಗಮನ ಸೆಳೀತಾ ಇದೆ. ಇನ್ನು ಮತ್ತೊಂದೆಡೆ ಅಂಬಾರಿಯನ್ನ ಹೊರುವಂತಹ ಜೊತೆಗೆ ಈ ಒಂದು ಜಂಬೂ ಸವಾರಿಯಲ್ಲಿ ಪಾಲ್ಗೊಳ್ಳುವಂತಹ ಎಲ್ಲ ಆನೆಗಳೇನಿದಾವೆ ಆ ಆನೆಗಳ ಹೆಸರನ್ನು ಕೂಡ ಬರೆಯಲಾಗಿದೆ.
ಜಗ್ಗಲಗಿ ಮೇಳ, ಜಗ್ಗಲಗಿ ಮೇಳದವರು ಮುಂದೆ ಸಾಗಬೇಕು. ಭಾರತ್ ಅರ್ತ್ ಮೂವರ್ಸ್ ಲಿಮಿಟೆಡ್ನ ಸ್ತಬ್ಧ ಚಿತ್ರ.
ಇನ್ನಷ್ಟು ಆಕರ್ಷಣೀಯ ಮಾಡೋ ದೃಷ್ಟಿಯಲ್ಲಿ ಅವರು ಪಿರಮಿಡ್ಗಳನ್ನ ರಚಿಸಿ ಅವರು ನೃತ್ಯವನ್ನ ಮಾಡ್ತಾರೆ. ಜಗ್ಗಲಗಿ ಮೇಳ ತಂಡದ ಕಲಾವಿದರು. ಬಿಇಎಂಎಲ್ ರಾಷ್ಟ್ರದ ಹೆಮ್ಮೆ ಸ್ತಬ್ಧ ಚಿತ್ರ ಸಾಕ್ತಾ ಇದೆ.
ಆರಂಭವಾದಂತಹ ಈ ಎಚ್ ಎ ಎಲ್ ಅನ್ನ ಕುರಿತು ಪ್ರೊಫೆಸರ್ ವಿಜಯಲಕ್ಷ್ಮಿ ಅವರೇ ಏನ್ ಹೇಳ್ತೀರಾ ತಾವು?
ಹೌದು ಭರಣಿಯವರೇ, ಹಿಂದೂಸ್ತಾನ್ ಏರೋನಾಟಿಕ್ ಲಿಮಿಟೆಡ್ ಅಂದ್ರೆ ಎಚ್ ಎ ಎಲ್ ವಿಜಯದ ರನ್ವೇ ಭಾರತದ ಆಕಾಶಕ್ಕೆ ಎಚ್ ಎ ಎಲ್ ನ ಶಕ್ತಿ ಅನ್ನುವಂತಹ ಶೀರ್ಷಿಕೆಯ ಅಡಿಯಲ್ಲಿ ಒಂದು ಅದ್ಭುತವಾದಂತಹ ಸ್ತಬ್ಧ ಚಿತ್ರವನ್ನು ಅವರು ನಿರ್ಮಾಣ ಮಾಡಿದ್ದಾರೆ.
ಆತ್ಮೀಯ ಪ್ರೇಕ್ಷಕರೇ, ಈಗ ನೋಡ್ತಾ ಇರ್ತಕ್ಕಂಥದ್ದು ಕೊಂಬು ಕಹಳೆಯ ಧ್ವನಿಗಳ ಮೊಳಗು. ಮತ್ತೆ ನೀವು ಕಾಣ್ತಾ ಇರುವಂತಹ ದೃಶ್ಯ ಈಗ ಜನಪದ ನೃತ್ಯ, ಅದ್ಭುತವಾದಂತಹ ದೃಶ್ಯ, ಪಟಕುಣಿತ ಅಂತ ಹೇಳಿ ಕರೆಯುವಂಥದ್ದು. ಅದ್ಭುತವಾದ ಬಗೆಯಲ್ಲಿ ನಮ್ಮ ಜನಪದ ಕಲಾವಿದರು ಬಲ ಮತ್ತು ಕೌಶಲ್ಯವನ್ನು ಪ್ರದರ್ಶನ ಮಾಡುತ್ತಾ ಈ ಕಲೆಯನ್ನ ಪ್ರದರ್ಶನ ಮಾಡ್ತಾರೆ. ಚರ್ಮವಾದ್ಯಗಳನ್ನ ಬಳಸ್ಕೊಂಡು ಆ ಚರ್ಮವಾದ್ಯದ ನಾದದ ಧ್ವನಿಗೆ ಲಯಕ್ಕೆ ತಕ್ಕ ಹಾಗೆ ಉದ್ದನೆಯ ಕೋಲಿಗೆ ಅಳವಡಿಸಿರ್ತಕ್ಕಂತಹ ಸಾಧನಗಳನ್ನ ಒಳಗೊಂಡಂತಹ ಮತ್ತು ತುದಿಯಲ್ಲಿ ಧ್ವಜವನ್ನ ಹೊಂದಿರತಕ್ಕಂತಹ ಪಟಕುಣಿತದ ನೃತ್ಯವನ್ನ ನಮ್ಮ ಜನಪದ ಕಲಾವಿದರು ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ಇಂಥ ಜನಪದ ಕಲಾವಿಲ ಕಲಾವಿದರು ಮತ್ತು ಕಲೆ ಕನ್ನಡ ನಾಡಿನ ಸಂಸ್ಕೃತಿಯ ವೈಶಿಷ್ಟ್ಯ ಅಂತಾನೆ ಹೇಳ್ಬೇಕು. ಈಗ ನೀವು ನೋಡ್ತಾ ಇರ್ತಕ್ಕಂಥ ಸ್ತಬ್ಧ ಚಿತ್ರ.
ಹೌದು, ಪ್ರಗತಿಯ ಪ್ರಗತಿ ಪರಿವರ್ತನೆಯ ದ್ಯೋತಕವಾಗಿ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಅನ್ನುವಂತ ಒಂದು ಸಂಸ್ಥೆ ವಿಜಯದ ರನ್ವೇ ಅನ್ನುವಂತ ಶೀರ್ಷಿಕೆಯ ಅಡಿಯಲ್ಲಿ ಒಂದು ಅಪೂರ್ವವಾದಂತಹ ಸ್ತಬ್ಧ ಚಿತ್ರವನ್ನ ನಮ್ಮ ಕಣ್ಮುಂದೆ ತರ್ತಾ ಇದೆ. ಭಾರತ ಸರ್ಕಾರದ ಸ್ವಾಮ್ಯದ ಒಂದು ಸಾರ್ವಜನಿಕ ವಲಯದ ಏರೋಸ್ಪೇಸ್ ಮತ್ತು ರಕ್ಷಣಾ ಕಂಪನಿಯಾಗಿದ್ದು, ವಿಮಾನಗಳು, ಹೆಲಿಕಾಪ್ಟರ್ಗಳು, ಜೆಟ್ ಎಂಜಿನ್ಗಳು ಮತ್ತು ಸಂಬಂಧಿತ ಉಪಕರಣಗಳ ವಿನ್ಯಾಸ, ತಯಾರಿಕೆ ಮತ್ತು ನವೀಕರಣದಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ಒಂದು ಸಂಸ್ಥೆ ಇದಾಗಿದೆ.
ವಿಜಯಲಕ್ಷ್ಮಿ ಅವರೇ, ಈಗ ಜಗ್ಗಲಿಗೆ ಮೇಳ ಬರ್ತಾ ಇದೆ ಕೃಷ್ಣಮೂರ್ತಿ. ಜಗ್ಗಲಿಗೆ ಮೇಳ ಬಗ್ಗೆ ತಾವು ಏನು, ತಾವು ಜಾನಪದ ವಿದ್ವಾಂಸರು, ಸಂಸ್ಕೃತಿ ಚಿಂತಕರು, ಈ ನಾಡಿನಲ್ಲಿ ಬಹುದೊಡ್ಡದಾದಂತಹ ಜಾನಪದ ಕಲೆ ಈ ಜಗ್ಗಲಿಗೆ ಮೇಳ.
ಜಗ್ಗಲಿಗೆ ಮೇಳ ಕರ್ನಾಟಕದ ಬಹಳ ಪ್ರಸಿದ್ಧವಾದಂತಹ ಒಂದು ಜನಪದ ಕಲೆ. ಇದರಲ್ಲಿ ನಾದ ಮತ್ತು ನೃತ್ಯ ಇವೆರಡೂ ಕೂಡ ಮೇಳೈಸಿರ್ತವೆ. ದೊಡ್ಡ ಆಕಾರ.
ಮೀಟರ್ ಎತ್ತರದಲ್ಲಿದೆ. ಹಡಗು ಸಂಚಾರಕ್ಕಾಗಿ ಇದರ ಮಧ್ಯ ಭಾಗವನ್ನು ತೆರೆಯುವಂತಹ ವಿಶಿಷ್ಟ ವಿನ್ಯಾಸ ಭಾರತೀಯ ರೈಲ್ವೆಯ ಸೃಜನಶೀಲತೆ ಮತ್ತು ತಾಂತ್ರಿಕ ಶ್ರೇಷ್ಠತೆಯನ್ನು ಪ್ರತಿಬಿಂಬಿಸುತ್ತದೆ. ನೀವಿಲ್ಲಿ ಕಾಣುತ್ತಿದ್ದೀರಾ ಭಾರತೀಯ ರೈಲ್ವೆ ಇಲಾಖೆಯ ಸ್ತಬ್ಧ ಚಿತ್ರ ಚಿನಾಬ್ ಸೇತು ಹಾಗೂ ಪಂಬನ್ ಸೇತು.
ನಂತರ ಬರ್ತಾ ಇರುವಂತಹ ಜಾನಪದ ಕಲೆ ಅದುವೇ ಜಡೆ ಕೋಲಾಟ. ಕೋಲಾಟವನ್ನ ತಾವೆಲ್ಲರೂ ಕೂಡ ನೋಡೇ ಇರ್ತೀರಾ. ಜಡೆ ಕೋಲನ್ನ ಮಲಕಿನ ಕೋಲು ಅಥವಾ ಲಾವಳ ಹಾಕುವುದು ಎಂದು ಕರೆಯುತ್ತಾರೆ. ಇದೊಂದು ವಿಶಿಷ್ಟವಾದ ಕಲೆ. ಸುಮಾರು ಹತ್ತು ಹದಿನೈದು ಅಡಿ ಅಂತರದಲ್ಲಿ ಎರಡು ಬಿದಿರು ಬೊಂಬುಗಳನ್ನ ನೆಟ್ಟು ಅಥವಾ ಹಿಡಿದು ಇದಕ್ಕೆ ಹತ್ತು ಅಡಿ ಎತ್ತರದಲ್ಲಿ ಅಡ್ಡಲಾಗಿ ಒಂದು ಬಿದಿರುಗಳನ್ನ ಬಿಗಿದು ಕಟ್ಟಿರುತ್ತಾರೆ. ಅದರ ಮಧ್ಯೆ ಹಗ್ಗಗಳ ಸರಗಂಟು ಕಟ್ಟಿರುತ್ತಾರೆ. ಸರಿ ಸಂಖ್ಯೆಯಲ್ಲಿ ಕಟ್ಟಿರುವ ಈ ಹಗ್ಗಗಳ ಒಂದೊಂದು ತುದಿಯನ್ನ ಒಬ್ಬೊಬ್ಬ ಕಲಾವಿದನು ತನ್ನ ಸೊಂಟಕ್ಕೆ ಕಟ್ಟಿಕೊಂಡು ಕೋಲು ಹುಯ್ಯಲು ಆರಂಭಿಸುತ್ತಾನೆ. ವರಸೆ ವರಸೆಯಾಗಿ ಕಲಾವಿದರು ಸುತ್ತಿದಾಗ ಅದು ಹಗ್ಗದಲ್ಲಿ ಹೆಂಗಸರ ಜಡೆ ರೀತಿಯಲ್ಲಿ ಹೆಣಿಗೆಯಾಗುತ್ತದೆ. ಈ ಹೆಣಿಗೆಯನ್ನ ಹಿಮ್ಮುಖವಾಗಿ ತಿರುಗಿ ಕೋಲು ಹುಯ್ದರೆ ಆ ಹೆಣಿಗೆ ಬಿಡಿಸಿಕೊಳ್ಳುವುದು ಕುತೂಹಲಕಾರಿಯಾಗಿರುತ್ತೆ. ಇದರಲ್ಲಿ ಎಂಟು ಮಂದಿ, ಕೆಲವು ಕಡೆ ಹನ್ನೆರಡರಿಂದ ಹದಿನಾರು ಮಂದಿ ಕೂಡ ಇರುತ್ತಾರೆ. ಇದೀಗ ಜಡೆ ಕೋಲಾಟ. ಮುಂದಿನ ಸ್ತಬ್ಧ ಚಿತ್ರ ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ಭೋವಿ ಅಭಿವೃದ್ಧಿ ನಿಗಮ. ಬಂಧುಗಳೇ, ಭೂಮಿ ಸಮುದಾಯದವರನ್ನ ಆರ್ಥಿಕವಾಗಿ ಸ್ವಾವಲಂಬಿಗಳನ್ನಾಗಿ ಮಾಡಲು ಅನುಷ್ಠಾನಗೊಳಿಸಿರುವ ವಿವಿಧ ಯೋಜನೆಗಳು. ಸಾವಿರದ ಒಂಬೈನೂರ ಹದಿನೇಳನೇ ಸಾಲಿನಲ್ಲಿ ಕೆಆರ್ಎಸ್ ಜಲಾಶಯ ನಿರ್ಮಾಣದ ಸಂದರ್ಭದಲ್ಲಿ ಭೋವಿ ಜನಾಂಗದವರು ಈ ನಿರ್ಮಾಣ ಕಾಮಗಾರಿಯಲ್ಲಿ ಕಾರ್ಯನಿರ್ವಹಿಸುವುದನ್ನು ಗಮನಿಸಿದ ಅಂದಿನ ಮೈಸೂರು ರಾಜ್ಯದ ಸನ್ಮಾನ್ಯ ಶ್ರೀ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮಹಾರಾಜರು ಭೋವಿ ಸಮಾಜದ ಕಷ್ಟಗಳನ್ನು ಕಂಡು ಪರಿಶಿಷ್ಟ ಜಾತಿಗೆ ಸೇರಿಸಿದ್ದು.
ಇದನ್ನು ಮಿಲ್ಲರ್ ಆಯೋಗ ಹತ್ತೊಂಬತ್ ನೂರ ಹದಿನೆಂಟರ ವರದಿಯಲ್ಲಿ ಗುರುತಿಸಿದೆ. ಹತ್ತೊಂಬತ್ತು ನೂರ ಐವತ್ತರ ಕೇಂದ್ರ ಸರ್ಕಾರದ ಆದೇಶದಲ್ಲಿ ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿಗಳ ಪಟ್ಟಿಯಲ್ಲಿ ಭೋವಿ ಜನಾಂಗವನ್ನ ಸೇರ್ಪಡೆಗೊಳಿಸಲಾಗಿದೆ. ಭೋವಿ ಜನಾಂಗದವರ ಕುಲಕಸುಬಾದ ಬಂಡೆ ಒಡೆಯುವುದು, ಸಾಗಿಸುವುದು, ಕಾಲುವೆಗಳನ್ನು ಅಗೆಯುವುದು, ಗುಡಿಗೋಪುರಗಳನ್ನು ನಿರ್ಮಾಣ ಮಾಡುವುದು, ಬಾವಿಗಳನ್ನು ನಿರ್ಮಾಣ ಮಾಡುವುದು, ಹೀಗೆ ತೋಳ್ಬಲ ಮತ್ತು ಕೌಶಲ್ಯ ಈ ಜನಾಂಗದ ವೈಶಿಷ್ಟ್ಯವಾಗಿದೆ. ಭೋವಿ ಸಮುದಾಯದವರನ್ನ ಆರ್ಥಿಕವಾಗಿ ಸ್ವಾವಲಂಬಿಗಳನ್ನಾಗಿ ಮಾಡಲು ನಿಗಮದಿಂದ ಅನುಷ್ಠಾನಗೊಳಿಸುತ್ತಿರುವ ವಿವಿಧ ಯೋಜನೆಗಳನ್ನು ಬಿಂಬಿಸುವ ಚಿತ್ರಗಳನ್ನ ಈ ಸ್ತಬ್ಧ ಚಿತ್ರದಲ್ಲಿ ನೀವೀಗ ಕಾಣಬಹುದಾಗಿದೆ. ಬಂಧುಗಳೇ, ರಾಜ್ಯ ಭೋವಿ ಜನಾಂಗದ ಸಮಗ್ರ ಆರ್ಥಿಕ ಅಭಿವೃದ್ಧಿಗಾಗಿ ಸರ್ಕಾರವು ಎರಡು ಸಾವಿರದ ಹದಿನಾರರಲ್ಲಿ ಕರ್ನಾಟಕ ಭೋವಿ ಅಭಿವೃದ್ಧಿ ನಿಗಮವನ್ನ ಸ್ಥಾಪಿಸಿದೆ.
ಎರಡ್ ಸಾವಿರದ ಹದಿನೇಳರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ನಿಗಮದ ಲೋಕಾರ್ಪಣೆ ಹಾಗೂ ಲೋಗೋ ಬಿಡುಗಡೆ ಕಾರ್ಯಕ್ರಮವನ್ನ ನೆರವೇರಿಸಿದರು. ನೀವು ಕಾಣುತ್ತಿದ್ದೀರಾ ಸಮಾಜ ಕಲ್ಯಾಣ ಇಲಾಖೆಯ ಕರ್ನಾಟಕ ಭೋವಿ ಅಭಿವೃದ್ಧಿ ನಿಗಮ. ಭೋವಿ ಸಮುದಾಯದವರನ್ನು ಆರ್ಥಿಕವಾಗಿ ಸ್ವಾವಲಂಬಿಗಳನ್ನಾಗಿ ಮಾಡಲು ಅನುಷ್ಠಾನಗೊಳಿಸಿರುವ ವಿವಿಧ ಯೋಜನೆಗಳನ್ನ ಸ್ತಬ್ಧ ಚಿತ್ರದಲ್ಲಿ ಅಳವಡಿಸಲಾಗಿದೆ.
ನಂತರದ ಜಾನಪದ ನೃತ್ಯವನ್ನ ತಾವು ಗಮನಿಸಬಹುದು, ಕರಬಲ ನೃತ್ಯ. ಈ ನೃತ್ಯವನ್ನ ಮಾಡ್ತಿರೋ ತಂಡ ಶ್ರೀ ಕಿರಣ ಉಮೇಶ ಕಿಡಿದಾಳ ಸಪ್ತಸ್ವರ ಸಂಗೀತ ಕಲಾ ಬಳಗ, ಬೆಳಗಾವಿ ಜಿಲ್ಲೆ. ಡೋಳು ವಾದ್ಯ ಹಾಗೂ ತಮಟೆಯ ಸದ್ದಿನೊಂದಿಗೆ ಕಲಾವಿದರು ವಿಶೇಷವಾದ ನೃತ್ಯವನ್ನ ಮಾಡ್ತಾ ತೆರಳುತ್ತಾ ಇದ್ದಾರೆ. ಹಾಗೆ ಮುಂದಿನ ಸ್ತಬ್ಧ ಚಿತ್ರ ಮಂಡ್ಯ ಜಿಲ್ಲೆ.
ಸ್ವಾತಂತ್ರ್ಯ ಹೋರಾಟದ ದೀಪ ಶಿವಪುರದ ಧ್ವಜ ಸತ್ಯಾಗ್ರಹ. ಭಾರತದ ರಾಷ್ಟ್ರೀಯ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಶಿವಪುರ ಪಟ್ಟಣವು ಸತ್ಯಾಗ್ರಹ ಚಳುವಳಿಗೆ ಹೆಸರುವಾಸಿಯಾಯಿತು. ಈ ಚಳುವಳಿ ಹತ್ತೊಂಬತ್ತು ನೂರ ಮೂವತ್ತೆಂಟರ ಏಪ್ರಿಲ್ ಹತ್ತರಂದು ಟಿ ಸಿದ್ದಲಿಂಗಯ್ಯ ಅವರ ನೇತೃತ್ವದಲ್ಲಿ ನಡೆಯಿತು. ಧ್ವಜ ಸತ್ಯಾಗ್ರಹವು ಬ್ರಿಟಿಷರು ಭಾರತೀಯರು ರಾಷ್ಟ್ರಧ್ವಜ ಹಾರಿಸಲು ವಿಧಿಸಿದ್ದ ನಿಷೇಧದ ವಿರುದ್ಧದ ಹೋರಾಟವಾಗಿತ್ತು. ಶಿವಪುರ ಮಂಡ್ಯ ಜಿಲ್ಲೆಯ ಮದ್ದೂರಿನಿಂದ ಸುಮಾರು ಏಳು ಕಿಲೋಮೀಟರ್ ದೂರದಲ್ಲಿದೆ. ಏಪ್ರಿಲ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ಮೂವತ್ತೆಂಟರಂದು ಇದೇ ಸ್ಥಳದಲ್ಲಿ ಮಹತ್ತರ ಇತಿಹಾಸ ನಿರ್ಮಾಣವಾಯಿತು. ಈ ಧ್ವಜ ಸತ್ಯಾಗ್ರಹವನ್ನು ಸ್ಮರಿಸಲು ಈ ಸ್ಥಳದಲ್ಲಿಯೇ ಇಪ್ಪತ್ತೈದು ಒಂಬತ್ತು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಂದು ಅಂದಿನ ಮುಖ್ಯಮಂತ್ರಿಗಳಾದ ಶ್ರೀ ಕೆಂಗಲ್ ಹನುಮಂತಯ್ಯನವರ ನೇತೃತ್ವದಲ್ಲಿ ಸತ್ಯಾಗ್ರಹ ಸೌಧ ಎಂಬ ಸ್ಮಾರಕವನ್ನು ನಿರ್ಮಾಣ ಮಾಡಲಾಗಿದೆ. ಮಹಾತ್ಮ ಗಾಂಧೀಜಿಯವರು ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ವಿಧಿವಶರಾದ ನಂತರ ಅವರ ಚಿತಾಭಸ್ಮವನ್ನು ಭಾರತದೆಲ್ಲೆಡೆ ವಿವಿಧ ಸ್ಥಳಗಳಲ್ಲಿ ವಿಸರ್ಜನೆ ಮಾಡಲಾಯಿತು. ಕರ್ನಾಟಕದ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಬಳಿಯ ಪವಿತ್ರ ಸ್ಥಳವಾದ ಪಶ್ಚಿಮ ವಾಹಿನಿ ನದಿಯಲ್ಲಿಯೂ ಅವರ ಚಿತಾಭಸ್ಮವನ್ನು ವಿಸರ್ಜನೆ ಮಾಡಲಾಯಿತು. ಈ ಪುಣ್ಯ ಸ್ಮರಣೆಯ ನೆನಪಿಗಾಗಿ ಪಶ್ಚಿಮ ವಾಹಿನಿಯ ಸಮೀಪದಲ್ಲಿ ವಿಶೇಷ ಸ್ಮಾರಕವೊಂದನ್ನು ನಿರ್ಮಿಸಲಾಗಿದೆ. ಮಹಾತ್ಮ ಗಾಂಧೀಜಿ ಭಾರತೀಯ ಸ್ವಾತಂತ್ರ್ಯ ಹೋರಾಟದ ಪ್ರಮುಖ ನಾಯಕರು, ರಾಷ್ಟ್ರಪಿತ. ಅವರು ಸತ್ಯ ಮತ್ತು ಅಹಿಂಸೆಯ ಮಾರ್ಗವನ್ನು ಅನುಸರಿಸಿ ಜನರನ್ನು ಚಳವಳಿಗಳತ್ತ ಪ್ರೇರೇಪಿಸಿದರು. ಚರಕವನ್ನು ಗಾಂಧೀಜಿಯವರು ತಮ್ಮ ಸ್ವದೇಶಿ ಚಳವಳಿಯ ಪ್ರಮುಖ ಭಾಗವನ್ನಾಗಿ ಮಾಡಿಕೊಂಡ ಸಾಧನವಾಗಿದೆ. ಗಾಂಧೀಜಿಯ ದರ್ಶನದಲ್ಲಿ ಚರಕವು ಅಹಿಂಸೆಯ ಚಳವಳಿ, ಸ್ವಾಭಿಮಾನದ ಸಂಕೇತವಾಗಿದೆ, ಶಕ್ತಿಯಾಗಿದೆ. ಮಹಾತ್ಮ ಗಾಂಧೀಜಿಯವರ ಹುಟ್ಟಿದ ದಿನವಿದು ಅಕ್ಟೋಬರ್ ಎರಡು, ಗಾಂಧಿ ಜಯಂತಿ. ಈ ದಿನದಂದೇ ವಿಜಯದಶಮಿಯ ಈ ಮಹೋತ್ಸವದಲ್ಲಿ ಅವರ ಸಂದೇಶವನ್ನು ಸಾರುವಂತಹ, ಸತ್ಯ ಹಿಂಸೆಯ ಮಾರ್ಗವನ್ನು ತಿಳಿಸುವಂತಹ, ಸ್ವಾತಂತ್ರ್ಯ ಹೋರಾಟದ ದೀಪ ಶಿವಪುರದ ಧ್ವಜ ಸತ್ಯಾಗ್ರಹವನ್ನ ಬಿಂಬಿಸುವಂತಹ ಸ್ತಬ್ಧ ಚಿತ್ರ ನಿಮ್ಮೆಲ್ಲರ ಕಣ್ಮನವನ್ನ ಸೆಳೀತಾ ಇದೆ.
ಹಾಗೆ ಒಂದು ವಿಶೇಷ ಜಾನಪದ ಕಲೆಯನ್ನ ನೋಡ್ತಾ ಇದ್ದೀರಾ. ಜಾನಪದ ಕಲಾವಿದರು ದೊಣ್ಣೆ ವರಸೆಯ ಜೊತೆಯಲ್ಲಿ ಸಾಹಸ ಪ್ರದರ್ಶನ ಮಾಡ್ತಾ ಇದ್ದಾರೆ. ಸಾಹಸವನ್ನ ಪ್ರತಿಬಿಂಬಿಸುವಂತಹ ಒಂದು ಕಲೆ.
ಆ ಮುಖಭಾವವನ್ನ ನೀವು ಕಾಣ್ತಾ ಇದ್ದೀರಾ, ಆ ವೀರತ್ವವನ್ನ ನೀವಿಲ್ಲಿ ಕಣ್ತುಂಬಿಕೊಳ್ತಾ ಇದ್ದೀರಾ. ವೀರಭದ್ರ ವೀರಗಾಸೆ.
ತಂಡಗಳ ವೈವಿಧ್ಯತೆಯನ್ನು ನಾವು ನೋಡ್ತಾ ಇದ್ವಿ. ಮತ್ತಷ್ಟು ತಾವು ಜಾನಪದ ವಿದ್ವಾಂಸರು, ದಯಮಾಡಿ ತಾವು ಮತ್ತಷ್ಟು ವಿವರಣೆಯನ್ನು ನೀಡಿ.
ಹೌದು ಭರಣಿಯವರೇ, ನಮ್ಮ ಮೈಸೂರು ದಸರಾ ಅಂದ್ರೆ ಕೇವಲ ಹಬ್ಬ ಅಲ್ಲ, ಅದು ಕೇವಲ ಉತ್ಸವವೂ ಅಲ್ಲ. ಬದಲಿಗೆ ನಮ್ಮ ನಾಡು, ನುಡಿ, ಕಲೆ, ಸಾಹಿತ್ಯ, ಸಂಸ್ಕೃತಿಯ ಅನಾವರಣ.
ವಿಜಯಲಕ್ಷ್ಮಿಯವರೇ, ನಮ್ಮ ಜನಪದ ಕಲೆಗಳನ್ನ ನೆರೆದಿರುವಂತಹ ಜನಸ್ತೋಮ ಅತ್ಯಂತ ಪ್ರೀತಿ ಮತ್ತು ಆಕರ್ಷ ನೃತ್ಯವನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ
ಹೌದು, ಈ ಒಂದು ಪ್ರದರ್ಶನವನ್ನ ಮಾಡೋದಕ್ಕೆ ಕಲಾವಿದ ತುಂಬಾ ಸಾಮರ್ಥ್ಯವಂತನೂ ಆಗಿರ್ಬೇಕಾಗುತ್ತದೆ. ಯಾಕೆಂದ್ರೆ ನಿರಂತರವಾಗಿ ಐದು ಮೈಲುಗಳ ದೂರ ಈ ಒಂದು ಕಲೆಯನ್ನ ಅದೇ ಗತ್ತಿನಲ್ಲಿ ಅವರು ಮಾಡ್ತಾ ಮಾಡ್ತಾ ಸಾಗ್ಬೇಕಾಗತ್ತೆ. ಹಾಗಾಗಿ ಈ ಒಂದು ಕಲೆ ಒಂದು ರಂಜನೀಯವಾಗಿಯೂ ಕಾಣ್ತಾ ಇದೆ ನಮ್ಗೆ. ನೋಡಿ, ಅವರು ಹಾಕೊಂಡಿರುವಂತ ವೇಷಭೂಷಣಗಳು ಯಾವ ತರ ಇದಾವೆ ಅಂತ ಹೇಳಿ ಬಹಳ ಆಕರ್ಷಕವಾದಂತ ಒಂದು ವೇಷಭೂಷಣಗಳನ್ನ ಧರಿಸ್ಕೊಂಡು ಅವರು ಈ ಒಂದು ಕಲೆಯನ್ನ ನಮ್ಮ ಮುಂದೆ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. ಈ ಕಲೆಗಳಿಗೆ ಈ ಕಲೆಗಳೇ ಸಾಕ್ಷಿ. ಜನಪದ ಕಲೆಗಳು ತಲೆಮಾರಿನಿಂದ ತಲೆಮಾರಿಗೆ ಮೌಖಿಕವಾಗಿ ಹರಿದು ಬಂದಿರುವಂತವು.
ವಿಜಯಲಕ್ಷ್ಮಿಯವರೇ, ಜನವಾಣಿ ಬೇರು ಕವಿವಾಣಿ ಹೂ ಅನ್ನುವಂತ ಮಾತು ತುಂಬಾ ಪ್ರಸಿದ್ಧವಾಗಿದೆ. ನಮ್ಮ ದಸರಾದ ವೈಶಿಷ್ಟ್ಯ ಇರುವಂತದ್ದೇನೆ ನಮ್ಮ ನಾಡಿನ ವೈಜ್ಞಾನಿಕ ಸಾಧನೆ ಹಾಗೂ.